ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆ ತಕ್ಷಣಕ್ಕೆ ಏನಾದರೂ sweet ತಿನ್ನಬೇಕಪ್ಪ ಅಂತ ಅನಿಸಿದ್ರೆ ತಕ್ಷಣ ಒಂದು 10 ನಿಮಿಷದೊಳಗೆ ಒಂದು ರುಚಿಯಾದಂಥ sweet ರೆಸಿಪಿನ ಮಾಡಿ ತೋರ್ಸಕತ್ತೀನಿ. ಭಾಳನೇ ಸರಳ ಐತಿ. ಮನೆಯೊಳಗೆ ಸಿಗುವಂಥ ಸಾಮಾನುಗಳನ್ನು ಉಪಯೋಗಿಸ್ಕೊಂಡು ನಾನು ಇವತ್ತಿನ ದಿವಸ ಈ ಸ್ವೀಟನ್ನು ರೆಡಿ ಮಾಡಿ ತೋರ್ಸಕತ್ತೀನಿ. ಮತ್ತು ಗ್ಯಾಸ್ ಸ್ಟವ್ ಆನ್ ಮಾಡ್ಲಾರ್ದನ ಈ ಸ್ವೀಟನ್ನು ಮಾಡಿ ತೋರ್ಸಕತ್ತೀನಿ. ಬರೀ ಹಂಗಿದ್ರೆ ಈ ಒಂದು ರುಚಿಯಾದಂಥ ಸ್ವೀಟನ್ನು ಹೆಂಗೆ ಮಾಡೋದು ಅಂತಂದು ಹೇಳಿ ಇವತ್ತಿನ ದಿವಸ ನಾವು ಎಲ್ಲರೂ ನೋಡೋಣ ಅಂತ. ಮೊದಲಿಗೆ ನಾನಿಲ್ಲೇ ಒಂದು ಕಪ್ನಷ್ಟು ಇಲ್ಲೇ ಹುರಿಗಡಲೆ ಅಥವಾ ಪುಟಾಣಿ ಅಂತಾರಲ್ಲ, ಆ ಪುಟಾಣಿಯನ್ನು ತೊಗೊಂಡಿನಿ. ಇದನ್ನು ಸಣ್ಣಾಗಿ ಮಿಕ್ಸಿಗೆ ಹಾಕ್ಕೊಂಡು ಬರ್ರಿ. ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಚಲೋ ತಂಗ ಜರಡಿ ಇಟ್ಕೊಳ್ರಿ. ಅಂದ್ರೆ ಏನಾದರೂ ಸಣ್ಣ ಸಣ್ಣ ಹಳಕಿತ್ತಪ್ಪ ಅಂದ್ರೆ ಎಲ್ಲ ಹೋಗಬೇಕು, ಪೂರ್ತಿ ನೈಸಾದಂಥ ಒಂದು ಹಿಟ್ಟು ಇದು ಆಗಬೇಕು. ಅದಕ್ಕೋಸ್ಕರ ಇದನ್ನೊಂದು ಸ್ವಲ್ಪ ಚಲೋ ತಂಗ ಜರಡಿ ಇಟ್ಕೊಳ್ರಿ. ಮತ್ತು ಇನ್ನೂ ಒಂದು ಅರ್ಧ ಕಪ್ನಷ್ಟು ನಾನಿಲ್ಲೇ ಹುರಿಗಡಲೆ ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಕೂಡ ಜರಡಿ ಇಟ್ಕೊಂಡು ಇಟ್ಕೊತೇನೆ ನೋಡಿರಿ. ನಂತರ ಇನ್ನೊಂದು ಸ್ವಲ್ಪ ಹುರಿಗಡಲೆ ಅಂದ್ರೆ ಟೋಟಲಿ ನಾನು 2 ಕಪ್ನಷ್ಟು ಹುರಿಗಡಲೆಯನ್ನು ತೊಗೊಂಡೀನಿ. ಅದು ಇನ್ನು ಅರ್ಧ ಕಪ್ ಹುರಿಗಡಲೆ ಇರುತ್ತಲ್ಲ, ಅದರೊಳಗೆ 1 ಕಪ್ನಷ್ಟು ನಾನೆಲ್ಲ ಬೆಲ್ಲವನ್ನು ಸೇರಿಸ್ಕೊಂಡಿನಿ ಮತ್ತು ಒಂದೆರಡು ಏಲಕ್ಕಿನ ಸೇರಿಸ್ಕೊಂಡು ಅದನ್ನು ಕೂಡ ಮಿಕ್ಸಿಗೆ ಹಾಕ್ಕೊಂಡು ಈಗ ನಾನು ಅದನ್ನು ಕೂಡ ಸ್ವಲ್ಪ ಜರಡಿ ಹಿಡ್ಕೊತೀನಿ. ಅಂದ್ರೆ ಏನಾದರೂ ಸಣ್ಣ ಪುಟ್ಟ ಹಳಕಿತ್ತಪ್ಪ ಅಂತಂದ್ರೆ ಅದ್ರ ಮುಖಾಂತರ ಬರ್ತೈತೆ ಅದು. ಮತ್ತು ಏನಾದರೂ ಸಣ್ಣ ಪುಟ್ಟ ಉಳಿತಿತ್ತಲ್ರಿ ಇದು ಜರಡಿ ಹಿಡಿದ ನಂತರ ಅದನ್ನು ಮತ್ತೆ ಮಿಕ್ಸಿಗೆ ಹಾಕ್ಕೊಳ್ರಿ. ಮಿಕ್ಸಿಗೆ ಹಾಕ್ಕೊಂಡು ಮತ್ತೆ ಪೂರ್ತಿ ಸಣ್ಣ ಆದ ನಂತರ ಅದನ್ನು ಕೂಡ ಜರಡಿ ಇಟ್ಕೊಳ್ರಿ. ಏನು ಅಂದ್ರೂ ಏನು ಉಳಿದಿಲ್ಲ ಲಾಸ್ಟಿಗೆ ನೋಡಿರಿ. ಈ ಥರ ಅದನ್ನು ಕೂಡ ಎಲ್ಲ ಚೆಂದಾಗ ಜರಡಿ ಹಿಡ್ಕೊಂಡು ನೋಡಿರಿ, ಲಾಸ್ಟಿಗೆ ಏನು ಉಳಿದಿಲ್ಲ. ಏಲಕ್ಕಿ ಪೌಡ್ರು ಅಂದ್ರೆ ಬೆಲ್ಲ ನಾವು ಡೈರೆಕ್ಟಾಗಿ ಮಿಕ್ಸಿಗೆ ಹಾಕಿದ್ದೆಪ್ಪ ಅಂದ್ರೆ ಜಲ್ದಿ ಸಣ್ಣ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಪುಟಾಣಿ ಜೊತೆಗೆ ಇದನ್ನು ಸೇರಿಸ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡಿನಿ. ಈಗ ಎಲ್ಲನೂ ಚಂದಂಗೆ ಮಿಕ್ಸ್ ಮಾಡ್ಕೊಳ್ರಿ, ಚಲೋ ತಂಗೆಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಕೆಲವೊಬ್ಬರು ಸಕ್ಕರೆ ಬೇಕಾದ್ರೂ ನೀವು ಹಾಕ್ಕೋಬೋದು, ಸಕ್ಕರೆ ಬೀಸಿ ಬೇಕಾದರೂ ನೀವು ಹಾಕ್ಕೋಬೋದು. ಈಗ ಇದಕ್ಕೊಂದು 2 ಚಮಚದಷ್ಟು ನಾನಿಲ್ಲೇ ತುಪ್ಪವನ್ನು ಸೇರಿಸ್ಕೊತೀನಿ. ತುಪ್ಪ ಹಾಕ್ಕೊಳೋದ್ರಿಂದ ಈ ಸ್ವೀಟಿಗೆ ಒಂದು ಒಳ್ಳೆ ಪರಿಮಳ ಬರ್ತೈತಿ. ಅದಕ್ಕೋಸ್ಕರ ತುಪ್ಪವನ್ನು ಎಲ್ಲ ಚಲೋ ತಂಗ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ತುಪ್ಪ ಹಾಕ್ಕೊಂಡು ಭಾಳನೇ ಒಂದು ರುಚಿಯಾದಂಥ sweet ಅಂತ ಅನ್ಬೋದು. ಒಂಥರ ಪೇಡ ಪೇಡ ಆದಂಗೆ ಆಕೈತಿ, ಅಷ್ಟು ರುಚಿಯಾಗಿರ್ತೈತಿ ರೀ ಇದು sweet. ಸಾಫ್ಟ್ ಕೂಡ ಆಗಿರ್ತೈತಿ. ಈಗ ನಾವು ಚಲೋ ತಂಗ ಈ ರೀತಿ ಎರಡು ಕೈಗಳಿಂದ ತಿಕ್ಕೋಬೇಕು, ಅಂದ್ರೆ ಗಂಟು ಗಂಟು ಆಗಬಾರ್ದು. ಅದಕ್ಕೋಸ್ಕರ ಚಲೋ ತಂಗ ಎಲ್ಲನೂ ಎರಡು ಕೈಗಳಿಂದ ಈ ರೀತಿ ತಿಕ್ಕೊಳ್ರಿ. ನಂತರ ನಾನು ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪನ ಹಾಲನ್ನು ಮಿಕ್ಸ್ ಮಾಡ್ಕೊತೀನಿ. ಹಾಲನ್ನು ಒಮ್ಮಕ್ಳು ಜಾಸ್ತಿ ಹಾಕ್ಕೊಳೋದಕ್ಕೆ ಹೋಗ್ಬೇಡ್ರಿ, ಇದಕ್ಕೆ ಜಾಸ್ತಿ ಹಾಲು ಕೂಡ ಬೇಕಾಗೋದಿಲ್ಲ. ಒಂದು ಸ್ವಲ್ಪ ಇದು ತೇವಾಂಶ ಬರಬೇಕು ಅಲ್ಲಿವರೆಗೂ, ಯಾಕಂದ್ರೆ ಫುಲ್ ಡ್ರೈ ಇರ್ತೈತಲ್ಲ, ನಮಗಿದು ಬರ್ಫಿ ಮಾಡ್ಕೊಳೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಒಂದು 4ರಿಂದ 5 ಚಮಚ ಅಷ್ಟು ಹಾಲನ್ನು ನಾವಿಲ್ಲೇ ಹಾಕೋಬೋದು. ಕಾಯಿಸಿ ಆರಿಸಿದಂಥ ಹಾಲು, ಫುಲ್ ತಣ್ಣಗಿರಬಾರ್ದು, ಸ್ವಲ್ಪ ರೂಮ್ ಟೆಂಪ್ರೇಚರ್ ಇರಬೇಕು, ಅಷ್ಟು ಹಾಕ್ಕೊಳ್ರಿ. ಈಗ ಇನ್ನೊಂದು ಸ್ವಲ್ಪ ನಾನು ಹಾಲನ್ನು ಹಾಕ್ಕೊತೀನಿ. ಟೋಟಲಿ ಒಂದು 4ರಿಂದ 5 ಚಮಚದಷ್ಟು ಹಾಲು ಬೇಕಾಗುತ್ತೆ ಅಷ್ಟು. ಈಗ ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊತೀನಿ.
ನೋಡಿರಿ, ಇದು ಸ್ವಲ್ಪ ಮಿಕ್ಸ್ ಮಾಡ್ಕೊಳೋದಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡಿತೈತಿ. ಈಗ ಎಲ್ಲ ಚಲೋ ತಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡಿರಿ ಈ ರೀತಿ ಕಲರ್ ಬರ್ತೈತಿ. ಬೆಲ್ಲ ಹಾಕ್ಕೊಂಡಿರ್ತೀವಲ್ಲ, ಈ ರೀತಿ ಕಲರ್ ಬರ್ತೈತಿ ಇದು. ಈಗ ಇದಕ್ಕೆ ಒಂದು 7-8 ಗೋಡಂಬಿ ಮತ್ತು ಒಂದು 7-8 ಬಾದಾಮಿಗಳನ್ನು ಹಾಕ್ಕೊಳ್ರಿ. ಇದನ್ನು ಕೂಡ ಸಣ್ಣಾಗಿ ಪೌಡ್ರ್ ಮಾಡ್ಕೊಳ್ರಿ. ಪೌಡ್ರ್ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಂಬಿಟ್ರಿ. ಇದನ್ನು ಹಾಕೋದ್ರಿಂದ ರುಚಿ ಇನ್ನೂ ಒಳ್ಳೆ ರುಚಿ ಬರ್ತೈತಿ. ಗೋಡಂಬಿ ಮತ್ತು ಬಾದಾಮನ್ನು ಹಾಕ್ಕೊಳೋದ್ರಿಂದ ಭಾಳನ ರುಚಿ ಬರ್ತೈತಿ. ಅದಕ್ಕೋಸ್ಕರ ಅದನ್ನು ಕೂಡ ನಾನು ಇದ್ರ ಜೊತೆಗೆ ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಇದನ್ನು ಕೂಡ ಎಲ್ಲನೂ ಮಿಕ್ಸಿ ಮಾಡ್ಕೊಳ್ರಿ. ಚೆನ್ನಾಗಿ ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊಳ್ರಿ. ಯಾಕಂದ್ರೆ ಒಂದೊಂದು ಗಡ್ಡು ಗಟ್ಟಿ ಇರ್ತೈತಲ್ಲ, ಒಂದು ರೌಂಡ್ ಮತ್ತು ಲೆಫ್ಟ್ ಸೈಡ್ ತಿರುಗಿಸ್ಕೊಂಡು ಬಂದುಬಿಡ್ರಿ. ಅಂದ್ರೆ ಚಲೋ ತಂಗ ಉದುರು ಉದುರು ಆಗ್ತೈತಿ. ಮತ್ತು ಸ್ವಲ್ಪ ಏನಾದರೂ ಗಂಟು ಗಂಟು ಇರ್ತೈತಲ್ಲ, ಅದೆಲ್ಲ ಹೋಗ್ಬಿಡ್ತೈತಿ. ನೋಡಿರಿ ಎಷ್ಟು ಚಂದ ಈ ರೀತಿ ಉದುರು ಉದುರಾಗಿ ಇರಬೇಕು, ಎಲ್ಲೂ ಒಂದು ಗಂಟು ಕೂಡ ಇರಬಾರ್ದು. ಈಗ ನೀವೇನಾದರೂ ಮನೆಯೊಳಗೆ ಸ್ವೀಟ್ಸ್ ತಂದಿರ್ತಿರಲ್ಲ, ಅಂಥ ಸ್ವೀಟ್ ಬಾಕ್ಸ್ ಇರ್ತಾವಲ್ಲ, ಆ ಥರದ ಒಂದು ಸ್ವೀಟ್ ಬಾಕ್ಸನ್ನು ತೊಗೊಳ್ರಿ. ಈಗ ಇದಕ್ಕೆಲ್ಲ ಚಂದಂಗೆ ತುಪ್ಪ ಹಚ್ಕೊಳ್ರಿ. ನೋಡಿರಿ, ಈ ರೀತಿ ಎಲ್ಲ ಕಡೆಗೂ ಚಲೋ ತಂಗ ತುಪ್ಪ ಹಚ್ಕೊಳ್ರಿ. ತುಪ್ಪ ಹಚ್ಕೊಂಡು ಈಗ ನಾನು ಅದೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ ಬರ್ಫಿದು, ಅದನ್ನೆಲ್ಲ ಇದಕ್ಕೆ ಸೇರಿಸ್ಕೊತೀನಿ. ಎಲ್ಲ ಚಂದಂಗೆ ಇದ್ರೊಳಗೆ ಹಾಕ್ಕೊಳ್ರಿ. ನನಗೆ ಇದು ಸ್ವಲ್ಪ ಜಾಸ್ತಿ ಆಯ್ತು ಬರ್ಫಿ ಪೌಡ್ರು. ನಾನು 2 ಸಲ ಮಾಡ್ಕೊಂಡೀನಿ ಇದನ್ನು. ನೀವು ಇನ್ನೊಂದು ಸ್ವಲ್ಪ ದೊಡ್ಡದಿತ್ತಪ್ಪ ಅಂತಂದ್ರೆ, ಇದು ಬಾಕ್ಸ್ ದೊಡ್ಡದಿದ್ರೆ ಒಂದು ಸಲಕ್ಕನ ಆಗುತ್ತೆ. ನನಗಿಲ್ಲ 2 ಸಲ ಆಯ್ತು. ನೋಡಿರಿ, ಈಗ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಒಂದು ಚಮಚ ತೊಗೊಂಡು ಚಲೋ ತಂಗ ಇದನ್ನು ಈ ರೀತಿ ಒತ್ತಕೋಬೇಕು ನೋಡಿರಿ. ಭಾಳ ಪ್ರೆಸ್ ಮಾಡ್ಕೋಬೇಕ್ರಿ ಚಲೋ ತಂಗ ಇದು. ಅಂದ್ರೆ ಬರ್ಫಿ ಆಕಾರ ಆಗ್ಬೇಕಲ್ರಿ, ಎಲ್ಲೂ ಒಂದು ಸಣ್ಣ ಗ್ಯಾಪ್ ಕೂಡ ಬಿಡಬಾರ್ದು. ಆ ರೀತಿಯಾಗಿ ಚಂದಂಗೆ ಇದನ್ನು ಒತ್ತಕೋಂತ ಹೋಗ್ರಿ. ನೋಡಿರಿ, ಈ ರೀತಿ ನಾ ಇನ್ನೊಂದು ಸ್ವಲ್ಪ ಹಾಕ್ಕೊತೀನಿ. ಬರ್ಫಿ ಅಂದ್ರೆ ಇನ್ನೊಂದು ಸ್ವಲ್ಪ ದಪ್ಪ ಬರ್ತೈತಿ, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ, ಇನ್ನೊಂದು 4 ಚಮಚದಷ್ಟು ಹಾಕ್ಕೊಂಡೀನಿ. ಹಾಕ್ಕೊಂಡು ಇದನ್ನು ಕೂಡ ಎಲ್ಲ ಚಂದಂಗೆ ಈ ರೀತಿ ಒತ್ತಕ್ರಿ. ಒತ್ತಕ್ಕಿ ಇದನ್ನು ನೀವು ಅರ್ಜೆಂಟಿಗೆ ಬೇಕಪ್ಪ ಅಂತಂದೆ ಅಂದ್ರೆ ಒಂದು 15-20 ನಿಮಿಷ ನೀವು ಫ್ರಿಜ್ ಒಳಗೆ ಇಟ್ಕೊಂಡು ಆ ನಂತರ ಇದನ್ನು ತೆಗಿಬೋದು. ಇಲ್ಲ ಟೈಮ್ ಐತಪ್ಪ ಅಂದ್ರೆ ನೀವು ಒಂದು ತಾಸುವರೆಗೂ ಇದನ್ನು ಹಂಗೆ ಬಿಟ್ಬಿಡ್ರಿ. ಹಂಗೆ ಬಿಟ್ಟ ನಂತರ ಇದನ್ನು ತಕ್ಕೋಬೋದು. ಅಂದ್ರೆ ಬರ್ಫಿ ಮಸ್ತ್ ರುಚಿಯಾಗಿರ್ತವೆ ನೋಡಿರಿ. ಇದೆಲ್ಲ ಚಲೋ ತಂಗ ನಾನು ಪ್ರೆಸ್ ಮಾಡಿಕೊಂಡು ನಾನು ಒಂದು 15 ನಿಮಿಷ ಫ್ರಿಜ್ ಒಳಗೆ ಇಟ್ಕೊಂಡಿದ್ದೆ. ಈಗ 15 ನಿಮಿಷ ಆಯಿತು, ಫ್ರಿಜ್ ಒಳಗೆ ಇಟ್ಕೊಂಡಿದ್ದೆ. ಈಗ ಇದನ್ನೆಲ್ಲ ಸ್ವಲ್ಪ ಲೂಸ್ ಮಾಡಿಕೊಡ್ರಿ. ಎಲ್ಲ ಅಂಟ್ಕೊಂಡಿರ್ತೈತಲ್ಲ, ಒಂದು ಸ್ವಲ್ಪ ಲೂಸ್ ಮಾಡಿಕೊಂಡು ಒಂದು ತಟ್ಟೆ ತೊಗೊಂಡು ತಟ್ಟೆ ಒಳಗೆ ಇದನ್ನು ಹಾಕ್ಕೊಳ್ರಿ. ನೋಡಿರಿ, ಆರಾಮ್ಸೆ ಬರ್ತೈತಿ, ಏನು ಅಂಟ್ಕೊಳಂಗಿಲ್ಲ. ತುಪ್ಪ ಹಚ್ಚಿರ್ತೀವಲ್ರಿ ನೋಡಿರಿ, ನೋಡಿದ್ರನ ತಿನ್ನಬೇಕು ಅಂತ ಅನ್ಸುತ್ತೆ, ಅಷ್ಟು ಟೇಸ್ಟಿಯಾಗಿರ್ತೈತಿ. ಮತ್ತು ನಾವು ಬೆಲ್ಲ ಕೂಡ ಸೇರಿಸಿವಲ್ಲ, ಸಕ್ಕರೆ ಹಾಕೊಳೋಕ್ಕಿಂತ ಬೆಲ್ಲ ಒಳ್ಳೇದಲ್ರಿ ಆರೋಗ್ಯಕ್ಕೋಸ್ಕರ. ಅದಕ್ಕೆ ನಾನು ಬೆಲ್ಲ ಕೂಡ ಸೇರಿಸ್ಕೊಂಡೀನಿ, ಸಕ್ಕರೆ ಹಾಕ್ಕೊಂಡಿಲ್ಲ ಇಲ್ಲೇ. ನೀವು ಬೇಕಿದ್ರೆ ನೋಡೋದಕ್ಕೆ ಚಂದ ಕಾಣಿಸ್ಬೇಕು ಅಂತೇಳಿ ಎಷ್ಟೋ ಜನ ಇದಕ್ಕೆ ಸಕ್ಕರೆ ಕೂಡ ಹಾಕ್ಕೊಂಡಾರ. ಬಟ್ ನೋಡೋದಕ್ಕೆ ಚಂದ ಕಾಣೋದಕ್ಕಿಂತ ಆರೋಗ್ಯನೂ ಮುಖ್ಯ ಅಲ್ಲ, ಅದಕ್ಕೋಸ್ಕರ ಸಕ್ಕರೆ ಬದಲಾಗಿ ನೀವು ಬೆಲ್ಲವನ್ನು ಸೇರಿಸ್ಕೊಂಡ್ರೆ ಒಳ್ಳೆಯದು.
ನೋಡಿರಿ ಎಷ್ಟು ಮಸ್ತ್ ಗಟ್ಟಿಯಾಗಿ ಬರ್ಫಿ ಬಂತು. ಭಾಳ ಸಾಫ್ಟಾಗಿರ್ತೈತಿ, ತಿನ್ನೋದಕ್ಕೆ ಮಸ್ತ್ ರುಚಿಯಾಗಿರ್ತೈತಿ. ತಕ್ಷಣಕ್ಕೆ ನಿಮ್ಗೆ ಸ್ವೀಟ್ ತಿನ್ನಬೇಕಪ್ಪ ಅಂತ ಅನಿಸಿದ್ರೆ ಈ ರೀತಿಯಾದಂಥ ಒಂದು ರುಚಿಯಾದಂಥ ಒಂದು ಸ್ವೀಟನ್ನು ನಾವು ಮಾಡಿ ತಿನ್ಬೋದು. ಭಾಳ ಟೈಮ್ ಕೂಡ ಹಿಡಿಯೋದಿಲ್ಲ, ಒಂದು 10 ನಿಮಿಷ ಸಾಕು. ಇದಕ್ಕೆ ಮೇಲೆ ಏನಾದರೂ ಡ್ರೈ ಫ್ರೂಟ್ಸನ್ನು ಹಚ್ಚಿ ನೋಡೋದಕ್ಕೆ ಚಂದ ಕಾಣಿಸ್ಬೇಕಲ್ಲ, ಅದಕ್ಕೋಸ್ಕರ ಒಂದು ನಾನಿಲ್ಲೇ ಬದಾಮನ್ನು ಕಟ್ ಮಾಡಿಕೊಂಡು ಹಚ್ಕೊಂಡಿನಿ. ನೋಡಿರಿ ಎಷ್ಟು ಸಾಫ್ಟ್ ಇರ್ತೈತಿ ಅಂಥೇಳಿ ಕೈಯಿಂದ ನಾನು ಈ ರೀತಿ ಮುರಿದು ತೋರಿಸ್ತೇನೆ ನೋಡಿರಿ, ಅಷ್ಟು ಸಾಫ್ಟಾಗಿರ್ತೈತಿ, ಭಾಳನ ರುಚಿಯಾಗಿರ್ತೈತಿ. ನೋಡಿದ್ರಲ್ಲ, ಒಂದು 10 ನಿಮಿಷದೊಳಗೆ ಗ್ಯಾಸ್ ಸ್ಟವ್ ಆನ್ ಮಾಡ್ಲಾರ್ದಂಗೆ ಒಂದು ರುಚಿಯಾದಂಥ ಬರ್ಫಿನ ನಾನು ಇವತ್ತಿನ ದಿವಸ ಮಾಡಿ ತೋರಿಸೀನಿ. ನಿಮಗೆಲ್ಲ ನಂದು ವಿಡಿಯೋ ಇಷ್ಟ ಆಗೈತಿ ಅನ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ಇನ್ನು ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ನೋಡಕತ್ತೀರಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋಣಂತ. ಅಲ್ಲಿವರೆಗೂ ನಮಸ್ಕಾರ. Thank you.